ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚಿನ ಆಟ ಶುರುವಾಗಿದೆ. ಎಲ್ಲರೂ ತಮ್ಮ ತಮ್ಮ ಉಳಿವಿಗಾಗಿ ನಾನಾ ನಾಟಕ ಮಾಡ್ತಿದ್ದಾರೆ. ಕೆಲವೊಬ್ರು ಪಾಸಿಟಿವ್ ಅನ್ನೋ ಅಸ್ತ್ರ ಹೂಡ್ತಿದ್ರೆ, ಇನ್ನು ಕೆಲವರು ಅಣ್ಣ ತಂಗಿ ಅನ್ನೋ ಅಸ್ತ್ರ ಇಟ್ಕೊಂಡು ಎಮೋಷನಲ್ ಫೂಲ್ ಮಾಡ್ತಿದ್ದಾರೆ. ಆದ್ರೆ ಇದ್ಯಾವುದರ ಅರಿವು ಇಲ್ಲದಂತಿರೋ ಕೆಲವರು ತಮ್ಮ ಆಟದ ವೈಖರಿಯನ್ನೇ ಮರೆತ್ ಬಿಡ್ತಿದ್ದಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಚೈತ್ರಾ ಕುಂದಾಪುರ. ಚೈತ್ರಾ ಕುಂದಾಪುರ ಮಾಡಿದ ಮೋಸದಾಟಕ್ಕೆ ಬಲಿಯಾಗಿದ್ದು ಮಾತ್ರ shishir. ಶಿಶಿರ್ಗೆ ಅಣ್ಣನ ಪಟ್ಟ ಕೊಟ್ಟಿದ್ದ ಚೈತ್ರಾ ಕುಂದಾಪುರ ನಂಬಿಸಿ ಕತ್ಕೊಯ್ಯೋ ಕೆಲಸ ಮಾಡಿದ್ರು. ಅಣ್ಣ ಅಣ್ಣ ಅಂತ ಬಾಯಿ ತುಂಬಾ ಕರೆದು ಸ್ವಾರ್ಥದ ಆಟ ಆಡಿದ್ರು. ಇದೆಲ್ಲದರ ಪರಿಣಾಮವೇ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಶಾಕಿಂಗ್ ಎಲಿಮಿನೇಷನ್ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಬೆಚ್ಚಿ ಬೀಳಿಸುವಂತ ಸ್ಪರ್ಧಿಯೊಬ್ರು ಔಟ್ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಬಿಗ್ ಬಾಸ್ ನಿಂದ ಹೊರ ಹೋಗೋದ್ ಯಾರು? shishir ಔಟ್ ಆಗಿದ್ದು ನಿಜಾನ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಎಲಿಮಿನೇಷನ್ ನಡಿಬೇಕಿದೆ. 13 ಜನರ ಪೈಕಿ ಒಬ್ಬರಿಗೆ ಬಿಗ್ ಬಾಸ್ ಜರ್ನಿ ಮುಗಿಯಲಿದೆ. ಇವತ್ತು ಯಾವ ಅಭ್ಯರ್ಥಿ ಹೋಗ್ತಾರೋ ಅದರ ಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿ ನಿಂತಿದೆ. ಈಗಾಗಲೇ ವೈಲ್ಡ್ ಕಾರ್ಡ್ ಎಂಟ್ರಿ ಆಗ್ತಿರೋದ್ಯಾರು ಅನ್ನೋದು ಫೈನಲ್ ಆಗಿ ಹೋಗಿದೆ. ಸ್ಪರ್ಧಿಗಳು ಸಹ ರೆಡಿಯಾಗಿದ್ದಾರೆ. ಅದ್ಯಾರು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀವಿ. ಈಗ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಬಿದ್ದವರ ಬಗ್ಗೆ ಹೇಳ್ತಾ ಹೋಗ್ತೀವಿ. ಆತ್ಮೀಯರೇ, ಈ ವಾರ ಚೈತ್ರಾ ಕುಂದಾಪುರ, ಕ್ಯಾಪ್ಟನ್ ತ್ರಿವಿಕ್ರಮ್ ಮತ್ತು ಐಶ್ವರ್ಯ ಬಿಟ್ರೆ ಬೇರ್ಯಾರೂ ಸೇಫ್ ಆಗಿಲ್ಲ. ಉಳಿದವರೆಲ್ಲ ನಾಮಿನೇಷನ್ ಆಗಿದ್ದಾರೆ. ಹೀಗಾಗಿ ದೊಡ್ಡ ತಲೆ ಉರುಳೋದ್ರಲ್ಲಿ ಅನುಮಾನವೇ ಇಲ್ಲ ಅಂತ ಮೊದಲ ದಿನವೇ ಗೊತ್ತಾಗಿತ್ತು. ಅದೀಗ ಕನ್ಫರ್ಮ್ ಆಗಿದೆ. ಒಂದಿಷ್ಟು ಮಾಹಿತಿ ಪ್ರಕಾರ ಈ ವಾರ shishir ಔಟ್ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಯಾರಿಗ್ಯಾರೂ ಸೇಫ್ ಅಲ್ಲ, ನಾವು ಗೆಲ್ಲೋದು ಅಂತ ಬಂದವರೆಲ್ಲ ಒಂದೇ ವಾರಕ್ಕೆ ಹೋಗಿದ್ದಿದೆ. ಇವರು ಲೆಕ್ಕಕ್ಕಿಲ್ಲ ಬಿಡಿ ಅಂದವರೆಲ್ಲ ಕಪ್ಪು ಗೆದ್ಕೊಂಡು ಹೋಗಿದ್ದಿದೆ. ಹೀಗಾಗಿ shishir ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ shishir ಅವರ ವ್ಯಕ್ತಿತ್ವದ ಬಗ್ಗೆ ಹೇಳೋದಾದ್ರೆ ನಿಜಕ್ಕೂ ಬಂಗಾರದಂತ ವ್ಯಕ್ತಿ. ಮಂದಗಳು ಅಂತ ಬಂದ್ರೆ ಸಿಕ್ಕಾಪಟ್ಟೆ ಬೆಲೆ ಕೊಡ್ತಾರೆ. ಆದ್ರೆ 2-3 ಹೆಣ್ಮಕ್ಳ ಮಧ್ಯೆ ಸಿಲುಕಿ ತಮ್ಮ ಆಟವನ್ನೇ ಮರೆತು ಬಿಟ್ಟಿದ್ದಾರೆ. ಬಿಗ್ ಬಾಸ್ ಮನೆಗೆ ಬಂದ ಮೊದಲ ವಾರದಲ್ಲಿದ್ದ ಗತ್ತು ಗೈರತ್ತು ಈಗಿಲ್ಲ. ಎಲ್ಲೋ ಒಂದ್ ಕಡೆ ಮೂಲೆ ಗುಂಪಾಗ್ತಿದ್ದಾರೆ. ಹೀಗಾಗಿ ಔಟ್ ಆಗಿದ್ದಾರೆ ಅನ್ನೋ ಚರ್ಚೆ ನಡೀತಾ ಇದೆ. ಆದ್ರೆ ಇದು ಪಕ್ಕ ಕನ್ಫರ್ಮ್ ಆಗಿಲ್ಲ. ಆತ್ಮೀಯರೇ, shishir ಏನೋ ಔಟ್ ಆಗ್ತಾರೆ ಅನ್ನೋ ಗುಸುಗುಸು ಇದೆ. ಆದ್ರೆ ಇದನ್ನ ನಂಬೋದು ಕಷ್ಟ. ಆದ್ರೆ ಧನ್ರಾಜ್ ಅಥವಾ ಅನೂಷಾ ಇವರಿಬ್ಬರಲ್ಲಿ ಒಬ್ರು ಹೋಗೋದು ಖಾಯಂ. ಧನ್ರಾಜ್ ನಿಜಕ್ಕೂ ತಾವು ಬಿಗ್ ಬಾಸ್ ನಲ್ಲಿದ್ದಾರಾ ಅಥವಾ ಬೇರೆ ಯಾವುದೋ ಮನೆಯಲ್ಲಿದ್ದಾರಾ ಅನ್ಕೊಂಡಿದ್ದಾರೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಈ ವ್ಯಕ್ತಿಗೆ ಸರಿಯಾಗಿ ಮಾತನಾಡೋದಿಕ್ಕೆ ಬರಲ್ಲ. ಇವರು ಕೊಡೋ ಕಾರಣ ಕೇಳಿದ್ರೆ ಅಯ್ಯೋ ಅನ್ಸ್ಬಿಡುತ್ತೆ. ಧನ್ರಾಜ್ ವಿಷಯದಲ್ಲಿ ಮೊನ್ನೆಯ ಟಾಸ್ಕ್ ನಲ್ಲಿ ಮೋಕ್ಷಿತಾ ಮಾಡಿದ್ದು ತಪ್ಪೇ ಇರಬಹುದು. ಹೈಲೈಟ್ ಆಗೋದಕ್ಕೆ ಧನ್ರಾಜ್ ನೀವು ಸರಿ ಮಾಡ್ತಿಲ್ಲ, ಹಾಗ್ ಆಡ್ತಿಲ್ಲ ಅಂತಿದ್ರೆ ಹೊರತು ತಾವೇನು ಮಾಡಿದ್ವಿ ಅನ್ನೋದನ್ನ ತೋರಿಸ್ಕೊಡ್ಲಿಲ್ಲ. ಆದ್ರೆ ಇದನ್ನ ಎಲ್ಲರ ಮುಂದೆ ಹೇಳುವಲ್ಲಿ ಸೋತಿದ್ದು ಧನ್ರಾಜ್. ನಿಜಕ್ಕೂ ಧನ್ರಾಜ್ ಚಿಕ್ಕ ಮಕ್ಕಳಂತೆ ಆಡ್ತಿದ್ದಾರೆ. ಸಿಟ್ಟು ಕೋಪದಲ್ಲಿ ಬಾಯಿಗೆ ಬಂದಂತೆ ಮಾತನಾಡ್ತಾರೆ. ಬಹುಶಃ ಧನ್ರಾಜ್ ಈ ವಾರ ಬಿಗ್ ಬಾಸ್ನಿಂದ ಔಟ್ ಆದ್ರೂ ಅನುಮಾನ ಇಲ್ಲ. ಆತ್ಮೀಯರೇ, ಇನ್ನು ಮೂರನೇ ಹೆಸರು ಅನುಷಾ. ಅನುಷಾ ಬಗ್ಗೆ ಹೇಳೋದೇ ಬೇಡ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಎಲ್ಲದಕ್ಕೂ ಸಮರ್ಥನೆ ಕೊಡೋ ಅನುಷಾ ಈವರೆಗೂ ಒಂದೇ ಒಂದು ಟಾಸ್ಕ್ ನಲ್ಲಿ ಗೆದ್ದು ಸಕ್ಸಸ್ ಕಂಡಿಲ್ಲ. ಆದ್ರೆ ಇದನ್ನ ಹೇಳಿದ್ರೆ ಸಾಕು, ಉರಿದುರಿದು ಬೀಳ್ತಾರೆ. ನೀವೇನ್ ಮಾಡಿದ್ರಿ, ಅವ್ರೇನ್ ಮಾಡಿದ್ರು ಅನ್ನೋ ರೀಸನ್ ಒಂದನ್ನೇ ಕೊಡ್ತಾರೆ. ಹೀಗಾಗಿ ಅನುಷಾ ಕೂಡ ಹೇಳ್ಕೊಳ್ಳುವಂತ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಹೀಗಾಗಿ ಇವರು ಈ ವಾರ ಬಿಗ್ ಬಾಸ್ ನಿಂದ ಹೊರಬಿದ್ರು ಅನುಮಾನ ಇಲ್ಲ. ಇನ್ನೊಂದು ವಿಷಯ, ಮುಂದಿನ ವಾರದಲ್ಲಿ ಮಿಡ್ ನೈಟ್ ಎಲಿಮಿನೇಷನ್ ನಡೆಯೋದು ಖಾಯಂ. ಯಾಕಂದ್ರೆ ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ 13 ಮಂದಿ ಇದ್ದಾರೆ. ಈ ವಾರ ಒಬ್ರು ಹೋದ್ರೆ ಉಳಿಯೋದು 12 ಮಂದಿ. ಅದೇ ಮಿಡ್ ನೈಟ್ ಎಲಿಮಿನೇಷನ್ ಮಾಡಿದ್ರೆ ಬಿಗ್ ಬಾಸ್ ಸ್ಪರ್ಧಿಗಳ ಸಂಖ್ಯೆ 11ಕ್ಕೆ ಬರುತ್ತೆ. ಅಲ್ಲಿಗೆ ವೈಲ್ಡ್ ಕಾರ್ಡ್ ಎಂಟ್ರಿಗೆ ಸರಿಯಾಗುತ್ತೆ. ಯಾಕಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ 4 ಮಂದಿ ಬಿಗ್ ಬಾಸ್ ಮನೆ ಪ್ರವೇಶಿಸಲಿದ್ದಾರೆ. ಹೊಸದಾಗಿ 4 ಮಂದಿ ಬಂದ್ರೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳ ಸಂಖ್ಯೆ 15ಕ್ಕೆ ಏರಿಕೆಯಾಗಲಿದೆ. ಸದ್ಯಕ್ಕಂತೂ ಬಿಗ್ ಬಾಸ್ ಮನೆಯಲ್ಲಿ ಅಂತಹದ್ದೇನೂ ಮಜಾ ಸಿಗ್ತಿಲ್ಲ. ಎಲ್ಲರೂ ಸೇಫ್ ಗೇಮ್ ಆಡ್ತಿದ್ದಾರೆ ವಿನಃ ಜನರಿಗೆ ಮನರಂಜನೆ ಕೊಡೋ ಕೆಲಸ ಮಾಡ್ತಿಲ್ಲ. ಹೀಗಾಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬೆಂಕಿ ಹಚ್ಚೋದಕ್ಕೆ ಬಿಗ್ ಬಾಸ್ ಪ್ಲಾನ್ ಮಾಡಿದಂತಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.